ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಕಡಲೆ ಬೇಳೆ ಪಾಯಸ ಹೇಗೆ ಮಾಡಿಕೊಡೋದು ಅಂತ ಹೇಳ್ಕೊಡ್ತೇನೆ ಇದರ ರೆಸಿಪಿಯನ್ನು. ಕಡಲೆಬೇಳೆ ಪಾಯಸವನ್ನು ನೀವು ತಿಂದಿರ್ತೀರಲ್ಲ, ನಮ್ಮ ಶಾಲಾ ದಿನಗಳಲ್ಲಿ ವಾರಕ್ಕೊಂದ್ಸಲ ಶನಿವಾರ ಎಲ್ಲ ಸಿಗ್ತಾ ಇತ್ತು. ನಾವು ದೊಡ್ಡ ಬಟ್ಟಲಲ್ಲಿ ತಗೊಂಡು ಹೋಗ್ತಾ ಇದ್ವಿ ಆ ಟೈಮಲ್ಲೆಲ್ಲ. ಸೊ ಮೊದಲು ಒಂದು 50 ಗ್ರಾಮ್ನಷ್ಟು ಕಡಲೆಬೇಳೆಯನ್ನು ಚಂದ ತೊಳೆದು 2 ಗ್ಲಾಸ್ ನೀರು ಹಾಕಿ ಒಂದು 3 ವಿಸಿಲ್ ಮಾಡಿಟ್ಕೋಬೇಕು. ಆ ನಂತರ ಒಂದು 100-150 ಗ್ರಾಮ್ನಷ್ಟು ಬೆಲ್ಲವನ್ನು ಒಂದು 2 ಗ್ಲಾಸ್ ನೀರು ಹಾಕಿ ಸ್ವಲ್ಪ ನೀರು ಮಾಡ್ಕೋಬೇಕು. ಲೋ ಸ್ಟೀಮಲ್ಲಿ ಇಟ್ಟು ಬಿಸಿ ಮಾಡಿಕೊಂಡ್ರೆ ಚಂದ ನೀರಾಗ್ತದೆ ಅದು. ನಂತರ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ಚಂದ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತೇನೆ, ಹಾಲು ತೆಗೆದಿಡಬೇಕು. ಅದೇ ಥರ ಒಂದು ಅರ್ಧ ಮುಷ್ಟಿಯಷ್ಟು ಬೆಲ್ತಕ್ಕಿಯನ್ನು ತಗೊಂಡಿದ್ದೇನೆ ನಾನು. ಒಂದು 30 ನಿಮಿಷಗಳ ಕಾಲ ನೀರಲ್ಲಿ ನೆನೆ ಹಾಕಬೇಕು. ನಂತರ ಇವಾಗ ಅದನ್ನು ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಇದು ತೆಂಗಿನ ಹಾಲು ತೆಗಿತಾ ಇರೋದು. ನಾನು ಅಕ್ಕಿಯನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಇವಾಗ ಇದು ಸಕ್ಕರೆ ನೀರಾಗಿದೆ. ಅದಕ್ಕೆ ಇವಾಗ ವಿಸಿಲ್ ಮಾಡಿಟ್ಟ ಬೇಳೆಯನ್ನು ಸೇರಿಸ್ಕೊತಾ ಇದ್ದೇನೆ. ಚಂದ ಸೇರಿಸ್ಕೋಬೇಕು ಇದನ್ನು. ಆ ನಂತರ ಇದು ಸಬ್ಬಕ್ಕಿ, ಇದು ಬೇಕಿದ್ರೆ ನೀವು ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೊಂದು 30 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ಸಬ್ಬಕ್ಕಿಯನ್ನು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಆನಂತರ ಚೆನ್ನಾಗಿ ಕಲಸಿಸ್ಬೇಕು. ಒಂದು 2-3 ನಿಮಿಷಗಳ ಕಾಲ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಆ ನಂತರ ನಾವು ರುಬ್ಬಿಟ್ಟ ಅಕ್ಕಿ ಮತ್ತು ತೆಂಗಿನ ಹಾಲನ್ನು ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸ್ಕೋಬೇಕು. ಇವಾಗ ನೋಡಿ, ಚೆನ್ನಾಗಿ ಸೇರಿಸ್ಕೊಂಡ ನಂತರ ತಿಕ್ಕಾದ್ರೆ ಬೇಕಾದ್ರೆ ನೀರನ್ನು ಸೇರಿಸ್ಕೋಬೋದು. ನಾನು ಉಳಿದ ಬೇಳೆಯ ನೀರನ್ನು ಸೇರಿಸ್ಕೊಂಡಿದ್ದೇನೆ. ಆನಂತರ ಒಂದು ಮೀಡಿಯಂ ಸ್ಟೀಮಲ್ಲಿ ಇಟ್ಕೊಂಡು ಬಿಸಿ ಮಾಡಬೇಕು. ಚೆನ್ನಾಗಿ ಕಲಡಿಸ್ತಾ ಇರಬೇಕು, ಇಲ್ಲಾಂದ್ರೆ ಅದು ತಲ ಹಿಡಿಯುತ್ತೆ. ಓಕೆ, ಅದಕ್ಕೆ ಸೌಟಾಗ್ತಾ ಇರಬೇಕು. ಆನಂತರ ಇದಕ್ಕೆ ರಿಚ್ ಟಚ್ ಕೊಡಲು ನಿಮಗೆ ಗೋಡಂಬಿ ದ್ರಾಕ್ಷಿಯನ್ನ ತುಪ್ಪದಲ್ಲಿ ಹುರಿದು ಇದಕ್ಕೆ ಸೇರಿಸ್ಕೋಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಮಾತ್ರ ಇದಕ್ಕೆ ಸ್ಮೆಲ್ ಕೊಡಲು ಏಲಕ್ಕಿಯನ್ನು ಸೇರಿಸ್ಕೊತಾ ಇದ್ದೇನೆ. ಚಂದ ಏಲಕ್ಕಿಯನ್ನು ಪುಡಿ ಮಾಡಿ ಅದಕ್ಕೆ ಹಾಕಬೇಕು, ಅದು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಏಲಕ್ಕಿ ಪುಡಿ ಮಾಡಿ ಹಾಕ್ತಾ ಇದ್ದೇನೆ. ಇದು ಸ್ಮೆಲ್ಲಿಗೆ, ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಸ್ವಲ್ಪ ಒಂದು 2 ನಿಮಿಷಗಳ ಕಾಲ ಇದನ್ನು ಬಿಸಿ ಮಾಡಿ ಕುದಿಯಲು ಬಿಟ್ಟರೆ ಆಯಿತು. ಅಲ್ಲಿಗೆ ಪಾಯಸ ರೆಡಿ ಆಗ್ತದೆ. ಇದು ಪಾಯಸ ರೆಡಿ ಆಯ್ತು. ಇದಕ್ಕೆ ನೀವು ಅದೇ ನಾನು ಆವಾಗ ಹೇಳಿದಾಗೆ ರಿಚ್ ಟಚ್ ಕೊಡಲು ಡ್ರೈ ಫ್ರೂಟ್ಸನ್ನು ಸೇರಿಸ್ಕೋಬೋದು, ಅದಿನ್ನ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸರ್ವ್ ಮಾಡ್ತಾ ಇದ್ದೀನಿ. ಈ ಥರ ಬರ್ತದೆ, ತಿಕ್ಕಾಗಿ ಚೆನ್ನಾಗಿರುತ್ತೆ. ಸೊ ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಸ್ಕೋತೀನಿ, ಟ್ರೈ ಮಾಡಿ.